Hi hello friends, welcome to my channel. ನಾನು ನಿಮ್ಗೆ ಇವತ್ತು ಬರೀ ನೀಡಲ್ನೇ ಯೂಸ್ ಮಾಡಿ ಸೀರೆಗೆ ಯಾವ ರೀತಿ ಗ್ರ್ಯಾಂಡ್ ಕುಚ್ಚನ್ನ ನಾವು ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನೋಡಿ, ಮೊದಲಿಗೆ ನಾನು ಈ ಥರ ಅರವತ್ತೆಳೆ ದಾರನ ನೀಡಲ್ಗೆ ಹಾಕಿಟ್ಕೊಂಡಿದ್ದೀನಿ. ನೀವು ಇನ್ನೂ ಕುಚ್ಚು ದಪ್ಪ ಬೇಕಂದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಒಂದು ಒಂದು ಇಂಚಷ್ಟು ಗ್ಯಾಪ್, ನಿಮ್ಗೆ ಎಷ್ಟು ಬೇಕೋ ಅಂದರೆ ಅಷ್ಟು ಬಿಟ್ಕೊಳ್ಳಿ. ನಮಗೆ ಇಷ್ಟು ಬೇಕೇ ಬೇಕಾಗುತ್ತೆ ಗ್ಯಾಪು. ನೋಡಿ, ನಾನು ಆಗಲೇ ಒಂದು ಸ್ವಲ್ಪ ಮಾಡಿದ್ದೀನಿ. ನೋಡಿ, ಸ್ವಲ್ಪ ಗ್ಯಾಪ್ ಬಿಟ್ಟು ನಾವು ನೀಡಲ್ನ ಹಾಕಿ ನೋಡಿ ಈ ಥರ ಕುಚ್ಚನ್ನ ನಾವು ರೆಡಿ ಮಾಡ್ಕೋಬೇಕು. ನಾವು ಯಾವ ರೀತಿ ಕುಚ್ಚು ಕಟ್ತೀವೋ ಅದೇ ರೀತಿ ಕಟ್ಬೋದು. ನಾನು ಆದರೆ ಇಲ್ಲಿ ನೋಡಿ, ನಾನು ನೆಕ್ಸ್ಟು ನೀಡಲ್ಗೆ ನಾನು ಜರಿ ಥ್ರೆಡ್ ಹಾಕ್ಕೊಂಡು ನೋಡಿ ಕೆಳಗಡೆಯಿಂದ ಮೇಲ್ಗಡೆ ತಂದು ಮತ್ತು ನೋಡಿ ಈ ಥರ ಕೆಳಗಡೆಯಿಂದ ನೀಡಲ್ ತಂದು ಈ ಥರ ಲಾಕ್ ಮಾಡಿ ಮತ್ತು ಇವಾಗ ನಾನು ಇದನ್ನು ರೌಂಡ್ ಮಾಡ್ತೀನಿ. ಒಂದು ತ್ರೀ ಟೈಮು ಈ ಥರ ಸುತ್ತಿ ಇವಾಗ ಇದನ್ನು ಮತ್ತೆ ಕೆಳಗಡೆಯಿಂದ ಮೇಲ್ಗಡೆ ತೊಗೊಂಡು ಬರ್ತೀನಿ. ತಂದು ನೋಡಿ, ಈಗ ಪಕ್ಕದಲ್ಲೇ ನಾವು ನೀರಲ್ಲಿ ಹಾಕಿ ದಾರನ ಜರಿ ಥ್ರೆಡ್ನ ಈ ಥರ ಎಳ್ಕೋಬೇಕು. ಎಳ್ಕೊಂಡಾದಮೇಲೆ ನೋಡಿ ಈ ಥರ ನಮಗೆ ಎಷ್ಟು ಲೆಂತ್ ಬೇಕು ನೋಡಿ, ಇಷ್ಟು ಬೇಕು, ಒಂದು ಇಂಚಷ್ಟು ಲೆಂತ್ ಬೇಕಾಗುತ್ತೆ. ಇಷ್ಟಕ್ಕೆ ನಾವು ಕಟ್ ಮಾಡ್ಕೋಬೇಕು. ಇದೇ ರೀತಿ ನಾವು ಕುಚ್ಚನ್ನ ಈ ರೀತಿ ಕಟ್ಕೋಬೋದು. ನೀವು ಯಾವ ರೀತಿ ಕುಚ್ಚನ್ನ ಕಟ್ಕೋತೀರೋ ಅದೇ ರೀತಿ ನೀವು ಕುಚ್ಚನ್ನ ಕಟ್ಕೊಳ್ಳಿ ಸ್ಟಾರ್ಟಿಂಗು. ನೋಡಿ, ನೆಕ್ಸ್ಟ್ ಸ್ಟೆಪ್ಗೆ ನಾನು ಇಲ್ಲಿ ನಾವು ಸೀರೆ ಯಾವ ಕಲರ್ ಇದೆ ಆ ಕಲರ್ನ ನಾವು ಸಿಲ್ಕ್ ಥ್ರೆಡ್ನ ತಗೋಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತೀನಿ. ಇವಾಗ ಕುಚ್ಚಿದೆಯಲ್ಲ, ಇದು ಕುಚ್ಚಿಬಿಟ್ಟು ಸ್ವಲ್ಪ ನೋಡಿ ಇಲ್ಲೋಗಿ ನಾನು ಇದಕ್ಕೆ ಈ ನೀಡಲ್ಗೆ ನೋಡಿ ನಾನು ಮೂರೆಳೆ ದಾರ ಪೋಣಿಸ್ಕೊಂಡಿದ್ದೀನಿ. ಮೂರು ಇವಾಗ ತ್ರೀ ಹೋಗಿ ಸಿಕ್ಸ್ ಆಗಿದೆ. ಮೂರೆಳೆ ದಾರನ ಪೋಣಿಸ್ಕೊಂಡಾಗ ಸಿಕ್ಸ್ ಎಳೆ ಆಗುತ್ತೆ. ನೋಡಿ, ಈ ಥರ ತಂದು ಸ್ವಲ್ಪ ಲೆಂತಿಯಾಗಿ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಸ್ವಲ್ಪ ಲೆಂತಿಯಾಗಿ ಕಟ್ ಮಾಡಿ ಇವಾಗ ನಾವು ಇದಕ್ಕೆ ಗಂಟು ಹಾಕೋಬೇಕು. ನೋಡಿ, ಈ ಥರ ಗಂಟು ಹಾಕಿಟ್ಕೋಬೇಕು. ನಾನು ತೋರಿಸ್ತೀನಿ. ಮತ್ತು ನೋಡಿ, ಈ ಸೈಡು ಕುಚ್ಚು ಈ ಸೈಡು ದಾರ ತಂದು ನಾವು ಸ್ವಲ್ಪ ಲೆಂತಿಯಾಗಿ ಕಟ್ ಮಾಡಿ ನಾವು ಇದನ್ನು ಗಂಟಾಕಿಟ್ಕೋಬೇಕು.
ನೋಡಿ, ಈ ಥರ ಗಂಟಾಕಿಟ್ಕೋಬೇಕು. ಮತ್ತು ನೆಕ್ಸ್ಟು ನಾವು ಇದಕ್ಕೆ ನೋಡಿ, ನಾನು ಸ್ಮಾಲ್ ಅಂದರೆ ಸ್ಮಾಲ್ ಅಂದರೆ ಒಂದು ಮೀಡಿಯಮ್ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ. ಇವಾಗ ಮೀಡಿಯಮ್ ಸೈಜ್ ಬೀಡ್ ತೊಗೊಂಡು ನಾವು ಇದಕ್ಕೆ ನೋಡಿ, ನಾನು ಥ್ರೆಡ್ನ ಇದು ಸ್ಟಿಚಿಂಗ್ ಥ್ರೆಡ್ನ ನಾನು ಒಂದು ನೀಡಲ್ಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ನಾವು ಈ ದಾರ ಇದೆಯಲ್ಲ, ಇದಕ್ಕೆ ಹಾಕಿ ಹೀಗೆ ಸೂಜಿನ ಇಟ್ಕೋಬೇಕು. ಇದಕ್ಕೆ ನಾವು ಮೀಡಿಯಮ್ ಸೈಜ್ ಬೀಡನ್ನ ನೋಡಿ, ನಾನು ಮೀಡಿಯಮ್ ಸೈಜ್ ಬೀಡ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಇದೇ ಮೀಡಿಯಮ್ ಸೈಜ್ ಬೀಡು. ಇದಕ್ಕೆ ನಾವು ಸಿಕ್ಸ್ ಬೀಡನ್ನ ಸೇರಿಸ್ಕೊಂಡು ಹೋಗಬೇಕು. ತುಂಬ ಗ್ರ್ಯಾಂಡಾಗಿ ಬರುತ್ತೆ ಇದು ಕುಚ್ಚು, ಲುಕ್ಕಾಗಿ ಕಾಣಿಸುತ್ತೆ. ನೀವು ಕ್ರೋಶ ಬರದೇ ಇದ್ರೂ ಈ ಡಿಸೈನ್ನ ಮಾಡ್ಕೋಬೋದು. ನೋಡಿ, ಇದು ಸಿಕ್ಸ್ ಬೀಡ್ ಆದಮೇಲೆ ಇದನ್ನು ಹೀಗೆ ಹೇಳ್ಕೊಳ್ಳಿ. ಈ ಥರ ಹೇಳ್ಕೊಂಡಾದ್ಮೇಲೆ ಇದು ಹಾಗೆ ಇರಲಿ. ಮತ್ತು ನೆಕ್ಸ್ಟು ನಾವು ಪಕ್ಕದಲ್ಲಿರೋದಕ್ಕೆ ನಾವು ಸೇರಿಸ್ಕೊಳ್ಳೋಣ. ಪಕ್ಕದಲ್ಲಿರೋದಕ್ಕೂ ಅದೇ ರೀತಿ ನಾವು ಬೀಡನ್ನ ಸೇರಿಸ್ಬೇಕು. ಸಿಕ್ಸ್ ಬೀಡನ್ನ ಸೇರಿಸ್ಬೇಕು. ನಾನು ಹೇಳಿ ಹೇಳೋ ರೀತಿಲೇ ನೀವು ಫಾಲೋ ಮಾಡ್ತಾಯಿದ್ರೆ ನೀಟಾಗಿ ಬರುತ್ತೆ ನಿಮಗೆ ಕುಚ್ಚು, ಯಾವುದೇ ರೀತಿ ಪ್ರಾಬ್ಲಮ್ ಅನಿಸಲ್ಲ, ತುಂಬ ಚೆನ್ನಾಗೂ ಬರುತ್ತೆ. ನೋಡಿ, ಈ ಥರ ಕುಚ್ಚು ಆ ಸೈಡ್ ಈ ಸೈಡ್ ನಾವು ಸಿಕ್ಸ್ ಬೀಡನ್ನ ಈ ಥರ ದಾರ ಸೇರಿಸಾದ್ಮೇಲೆ ಮತ್ತೆ ಎರಡೂ ದಾರನೂ ಸೇರಿಸಿ ನಾವು ಗಂಟು ಹಾಕ್ಕೋಬೇಕು. ಎರಡು ದಾರನೂ ಸೇರಿಸಿ ಈ ಥರ ಗಂಟು ಹಾಕ್ಕೋಬೇಕು. ನೋಡಿ, ಈ ಥರ ಬರುತ್ತೆ. ಇವಾಗ ನಾವು ಇದಕ್ಕೆ ನೋಡಿ, ಪಲ್ಲು ಯಾವ ಕಲರ್ ಇದೆ ಅದೇ ರೀತಿ ನಾನು ಅದೇ ಕಲರ್ ನಾನು ದಾರ ತೊಗೊಂಡಿದ್ದೀನಿ. ಇದು ಬಾರ್ಡರ್ ಟೈಪು ಕಲರ್ ದಾರ ತೊಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ಡು. ಇದಕ್ಕೆ ಟೂ ಟೈಪ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನೀಡಲ್ಗೆ ನಾನು ಅರವತ್ತೇಳು ದಾರನ ಪೋಣಿಸಿಟ್ಕೊಂಡಿದ್ದೀನಿ. ನೀವು ನೀಡಲ್ಗಾರು ಹಾಕೋಬೋದು, ಇಲ್ಲಾಂದರೆ ಗಮ್ ಹಾಕಿ ನೀವು ಅದೇ ಅದೇ ಹಾಗಾದ್ರೂ ಇಟ್ಕೊಂಡು ಯೂಸ್ ಮಾಡ್ಬೋದು. ಇವಾಗ ಇಲ್ಲಿ ಮಧ್ಯ ಹೋಗಿ ನಾವು ದಾರ ತಂದು ಬೀಡನ್ನ ಆ ಸೈಡ್ ಈ ಸೈಡ್ ಮಾಡ್ಕೊಳ್ಳಿ. ಕುಚ್ಚನ್ನ ಕಟ್ಕೋಬೇಕು ಇಲ್ಲಿ. ನಾನು ಆವಾಗಲೇ ಕುಚ್ಚು ಕಟ್ಟೋಕ್ಕೆ ನಾನು ಜರಿ ಥ್ರೆಡ್ನ ನೋಡಿ ನೀಡಲ್ಗೆ ಹಾಕಿಟ್ಕೊಂಡಿದ್ದೀನಲ್ಲ, ಅದೇ ರೀತಿ ಇಟ್ಕೊಂಡಿದ್ದೀನಿ.
ಕೆಳಗಡೆಯಿಂದ ದಾರ ತಂದು ಮೇಲ್ಗಡೆ ಒಂದು ಸಲ ಈ ಥರ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ತ್ರೀ ಟೈಮು ನಾವು ಈ ಥರ ಸುತ್ಕೋಬೇಕು. ಕುಚ್ಚಿಗೆ ಸುತ್ತಕೊಂಡು ಮತ್ತೆ ಕೆಳಗಡೆಯಿಂದ ದಾರ ತಂದು ಮೇಲ್ಗಡೆ ಎಳ್ಕೋಬೇಕು. ಮತ್ತೆ ಪಕ್ಕದಲ್ಲಿ ದಾರ ತಂದು ನೋಡಿ ಈ ಥರ ಎಳ್ಕೋಬೇಕು ಅಷ್ಟೇ. ಕಾಣಿಸೋದೇ ಇಲ್ಲ ನೋಡಿ ದಾರ. ನೀವಿಲ್ಲ ಅಂದರೆ ನಿಮ್ಗೆ ಯಾವ ರೀತಿ ಕುಚ್ಚು ಕಟ್ಟಕ್ಕೆ ಬರುತ್ತೋ ಅದೇ ರೀತಿ ಕಟ್ಕೊಳ್ಳಿ. ನೋಡಿ, ಇದು ಪುಟ್ಟ ಕುಚ್ಚು ಥರ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಈ ಥರ ಬರುತ್ತೆ ಡಿಸೈನು. ನೋಡಿ, ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ನಾನು ಪಕ್ಕದ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಕುಚ್ಗಳು ನಮಗೆ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಇದರ ಈ ಸ್ಯಾರೀಲಿ ನನಗೆ ಸಿಲ್ವರ್ ಕಲರು ಇರೋದ್ರಿಂದ ಜರಿ ಥ್ರೆಡ್ಡು ನಾನು ಸಿಲ್ವರ್ ಬೀಡನ್ನ ಯೂಸ್ ಮಾಡಿದ್ದೀನಿ. ಇವಾಗ ಕಾಪರು ಬರುತ್ತೆ, ಸಿಲ್ವರ್ ಬರುತ್ತೆ, ಗೋಲ್ಡ್ ಬರುತ್ತೆ, ಯಾವ ಯಾವ ಕಲರು ಜರಿ ಇರುತ್ತೋ ಆ ಕಲರ್ ನಾವು ಬೀಡನ್ನ ಯೂಸ್ ಮಾಡ್ತೀವಿ. ಅದೇ ರೀತಿ ನಾನು ಇದನ್ನು ನಾನು ಕ ಇದು ಸಿಲ್ವರ್ ಕಲರಲ್ಲಿ ನಾನು ಯೂಸ್ ಮಾಡಿದ್ದೀನಿ. ನಿಮ್ಗೆ ಯಾವ ಕಲರ್ ಇರುತ್ತೋ ಅದನ್ನು ಯೂಸ್ ಮಾಡಿ. ನೋಡಿ, ಈ ಥರ ಕುಚ್ಚನ್ನ ಕಟ್ಕೊಂಡಿದ್ದೀನಿ ನಾನು. ಸ್ಯಾರಿ ಫುಲ್ಲು ಫಿನಿಶ್ ಮಾಡಿ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಾನು ಸ್ಯಾರಿ ಫುಲ್ಲು ಮಾಡಾದಮೇಲೆ ನಿಮಗೆ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ.
ನೋಡಿ, ನಾನು ಸ್ಯಾರಿ ಫುಲ್ಲು ಕುಚ್ಚನ್ನ ಕಟ್ಟಿ ರೆಡಿ ಮಾಡಿದ್ದೀನಿ. ಈ ರೀತಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು. ನೋಡಿ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ, ತುಂಬ ಸೂಪರಾಗಿ ಕಾಣಿಸುತ್ತೆ ಸ್ಯಾರಿಗಳಿಗಂತೂ. ಈ ಥರ ಎರಡೂ ಕಲರ್ ಕಾಂಬಿನೇಷನಲ್ಲಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಯಾರು ಬೇಕಾದರೂ ಮನೇಲೇ ಕೂತ್ಕೊಂಡು ಸಿಂಪಲ್ಲಾಗಿ ಹಾಕೋಬೋದು ನಾವು ಕುಚ್ಚನ್ನ. ಇದು ನೋಡಿ, ಸಿ ನೀಡಲ್ ಒಂದಿದ್ರೆ ಸಾಕು, ನಾವು ಈ ಕುಚ್ಚನ್ನ ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಕ್ರೋಶ ಬರದೇ ಇರೋರು ಕೂಡ ನಾವು ಈ ಡಿಸೈನ್ನ ಟ್ರೈ ಮಾಡ್ಬೋದು. ನೋಡಿ, ಈ ಡಿಸೈನ್ಗೆ four fifty to five hundred charge ಮಾಡ್ಕೋಬೋದು. ಇನ್ನೂ ಯಾರು ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆಲ್ಲ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಯಾರು ಇದುವರೆಗೂ ನನ್ನ ವೀಡಿಯೋ ನೋಡಿದರೆ ಎಲ್ರಿಗೂ thank you.